ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಕಥಾ ಟಿವಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಹಿಂದಿನ ಸಂಚಿಕೆಯಲ್ಲಿ ಮೊದಲ ಕರ್ನಾಟಕ ಯುದ್ಧ ಮತ್ತು ಬ್ರಿಟಿಷ್ ಮತ್ತು ಫ್ರೆಂಚರ ನಡುವೆ ಯುದ್ಧವನ್ನು ನೋಡಿದ್ದೀವಿ. ಆ ಯುದ್ಧ ಯಾಕೆ ನಡೀತು, ಹೇಗೆ ನಡೀತು, ಯಾತಕ್ಕೋಸ್ಕರ ನಡೀತು, ಅಲ್ಲಿ ಯುದ್ಧದಲ್ಲಿ ನಡೆದ ಯುದ್ಧದ ಗತಿ ಏನಾಗಿತ್ತು ಮತ್ತು ಕರಾರುಗಳು, ಒಪ್ಪಂದಗಳು ಏನಾಗಿದ್ದವು ಅನ್ನುವುದನ್ನು ನೋಡಿದ್ವಿ. ಕೊನೆಗೆ ಯುದ್ಧನೂ ಕೂಡ ಕೊನೆಗೊಂಡಿತ್ತು. ಆದರೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಎರಡನೆಯ ಕರ್ನಾಟಕ ಯುದ್ಧನ ನೋಡೋಣ. ಈ ಎರಡನೇ ಕರ್ನಾಟಕ ಯುದ್ಧವು ಮೊದಲ ಕರ್ನಾಟಕ ಯುದ್ಧದ ಮುಂದುವರೆದ ಒಂದು ಯುದ್ಧವಾಗಿತ್ತು. ಆದರೆ ಇದು ಮೊದಲ ಕರ್ನಾಟಕ ಯುದ್ಧದಲ್ಲೇ ಯುದ್ಧ ಕೊನೆಗೊಂಡಿತ್ತು. ಆದರೆ ಅದೇ ಯುದ್ಧ ಯಾಕೆ ಮುಂದುವರಿಯಿತು, ಈ ಎರಡನೇ ಕರ್ನಾಟಕ ಯುದ್ಧ ಯಾಕೆ ನಡೆಯಿತು, ಯಾವುದಕ್ಕೋಸ್ಕರ ನಡೆಯಿತು, ಮತ್ತೆ ಬ್ರಿಟಿಷ್ ಮತ್ತು ಫ್ರೆಂಚರ ನಡುವೆ ಏನಾದರೂ ಒಂದು ಸಂಘರ್ಷ ಜಗಳವಾಯಿತಾ ಅಧಿಕಾರಕ್ಕೋಸ್ಕರ, ಎಲ್ಲವನ್ನು ನೋಡೋಣ ಸ್ನೇಹಿತರೆ. ಅದಕ್ಕೂ ಮುನ್ನ ನೀವಿನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಚಾನಲ್ನ ಬೆಂಬಲಿಸಿ. ಎರಡನೇ ಕರ್ನಾಟಕ ಯುದ್ಧವು ಹೈದರಾಬಾದ್ನ ಆರ್ಕಾಟದಲ್ಲಿ ಉತ್ತರಾಧಿಕಾರ ಸಂಘರ್ಷಕ್ಕೋಸ್ಕರ ಎರಡನೇ ಕರ್ನಾಟಕ ಯುದ್ಧ ನಡೆಯುತ್ತೆ ಸ್ನೇಹಿತರೆ. ಕ್ರಿಸ್ತಶಕ 1748ರಲ್ಲಿ ಅಸಫ್ ಜಾ ಸಾವನ್ನಪ್ತಾನೆ. ಆವಾಗ ಹೈದರಾಬಾದಿನ ಉತ್ತರಾಧಿಕಾರತ್ವಕ್ಕಾಗಿ ಅಸಫ್ ಜಾನ ಮಗ ನಾಜಿರ್ ಜಂಗ್ ಮತ್ತು ಅವನ ಮೊಮ್ಮಗ ಮುಜರಬ್ ಜಂಗ್ ಮಧ್ಯೆ ಸಂಘರ್ಷ ಏರ್ಪಡುತ್ತೆ. ಇತ್ತ ಮರಾಠರಿಂದ ಬಿಡುಗಡೆಯಾದ ಚಂದಾ ಸಾಹೇಬ್ ಅನ್ವರುದ್ದೀನನ್ನು ಪದಚ್ಯುತಗೊಳಿಸಿ ಅರ್ಕಾಟದ ನವಾಬನಾಗಲು ಹವಣಿಸ್ತಿರ್ತಾನೆ. ಮುಜರಬ್ ಜಂಗ್ ಚಂದಾ ಸಾಹೇಬನಿಗೆ ಫ್ರೆಂಚರು ಬೆಂಬಲಿಸ್ತಾರೆ, ಮತ್ತೆ ಬ್ರಿಟಿಷರು ನಾಜಿರ್ ಜಂಗ್ ಮತ್ತು ಅನ್ವರುದ್ದೀನ್ನ ಬೆಂಬಲ ನೀಡ್ತಾರೆ. ಸ್ನೇಹಿತರೆ, ಪರಕೀಯರು ಇಲ್ಲಿ ಎಷ್ಟು ಬುದ್ಧಿವಂತಿಕೆಯನ್ನು ಉಪಯೋಗಿಸ್ತಾರೆ ಅಂದರೆ ನಮ್ಮ ನಮ್ಮ ಭಾರತೀಯ ರಾಜರ ವೀಕ್ನೆಸ್ ಅನ್ನು ಅರ್ಥ ಮಾಡಿಕೊಂಡು, ನಮ್ಮ ನಮ್ಮಲ್ಲಿಯ ಜಗಳ ಅಂತಕಲಹವನ್ನು ಅರ್ಥ ಮಾಡಿಕೊಂಡು, ನಾವು ಇಲ್ಲಿ ಭಾರತದಲ್ಲಿ ನೆಲೆಯೂರಲು ಇದು ನಮಗೆ ಒಂದು ಸಹಾಯಕವಾಗಬಹುದು ಅಂತ ವಿಚಾರ ಮಾಡ್ತಾರೆ. ಹಾಗೆ ವಿಚಾರ ಮಾಡಿ ಮುಜರಬ್ ಜಂಗ್ ಚಂದಾ ಸಾಹೇಬನಿಗೆ ಫ್ರೆಂಚರು ಸಹಾಯ ಮಾಡ್ತಾರೆ ಮತ್ತು ಬ್ರಿಟಿಷರು ನಾಜಿರ್ ಜಂಗ್ ಮತ್ತು ಅನ್ವರುದ್ದೀನ್ಗೆ ಸಹಾಯ ಮಾಡ್ತಾರೆ. ಸ್ನೇಹಿತರೆ, ಯುದ್ಧದ ಗತಿ ಏನಾಗಿತ್ತು ಅಂದರೆ ಮುಜರಬ್ ಜಂಗ್ ಚಂದಾ ಸಾಹೇಬ್ ಮತ್ತು ಫ್ರೆಂಚರ ಸಂಯುಕ್ತ ಸೇನೆ 1749ರಲ್ಲಿ ಅಂಬೂಲ್ ಅಂಬೂರ್ ಕದನದಲ್ಲಿ ಅನ್ವರುದ್ದೀನನ್ನ ಸೋಲಿಸಿ ಕೊಲೆ ಮಾಡ್ತಾರೆ. ಆಗ ಚಂದಾ ಸಾಹೇಬನು ಅರ್ಕಾಟದ ನವಾಬನಾಗ್ತಾನೆ. ಆರಂಭದಲ್ಲಿ ನಾಜಿರ್ ಜಂಗ್ ಹೈದರಾಬಾದಿನ ರಾಜನಾದ ಮೇಲೆ ರಾಜನಾದ. ಆದರೆ ಡೂಪ್ಲೆನ ಕುತಂತ್ರದಿಂದ 1750ರಲ್ಲಿ ಕಡುಪಾದ ಪಠಾಣದೊಬ್ಬ ನಾಜಿರ್ನ ಜಂಗ್ನನ್ನು ಕೊಲೆ ಮಾಡ್ತಾನೆ. ಆಗ ಮುಜರಬ್ ಜಂಗ್ ರಾಜನಾಗ್ತಾನೆ. ಮುಜರಬ್ ಜಂಗ್ ರಾಜನಾದ ಮೇಲೆ ಫ್ರೆಂಚ್ ಗವರ್ನರ್ ಡೂಪ್ಲೆ ಬೂಶಿಯ ನೇತೃತ್ವದ ಸೈನ್ಯದ ಒಂದು ತುಕಡಿಯನ್ನು ಹೈದರಾಬಾದ್ನಲ್ಲಿ ಇಳಿಸ್ತಾನೆ. ಯಾಕಂದರೆ ಹೈದರಾಬಾದನ್ನು ತನ್ನ ಕಂಟ್ರೋಲಲ್ಲಿ ಇಟ್ಟುಕೊಳ್ಳುವುದಕ್ಕಾಗಿ ಮತ್ತು ಫ್ರೆಂಚರಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ಒಂದು ಸೈನ್ಯದ ತುಕಡಿಯನ್ನು ಹೈದರಾಬಾದ್ನಲ್ಲಿ ಇರಿಸ್ತಾನೆ. ಕ್ರಿಸ್ತಶಕ 1751ರಲ್ಲಿ ಅರಮನೆಯ ಅಂತಃಕಲಹದಲ್ಲಿ ಮುಜರಬ್ ಜಂಗ್ನನ್ನು ಕೊಲೆ ಮಾಡಲಾಗುತ್ತೆ. ಆಗ ಅಸಫ್ ಜಾನ ಮೂರನೆಯ ಮಗ ಸಲಾಬತ್ ಜಂಗ್ ಹೈದರಾಬಾದ್ನ ರಾಜನಾಗ್ತಾನೆ. ಕ್ರಿಸ್ತಶಕ 1751ರಲ್ಲಿ ರಾಬರ್ಟ್ ಕ್ಲೈವ್ ಅರ್ಕಾಟಕ್ನ ವಶಪಡಿಸಿಕೊಳ್ತಾನೆ. ಕ್ರಿಸ್ತಶಕ 1752ರಲ್ಲಿ ವಾಲಿಕಂಡಂಪುರಂ ಅಂದರೆ ಪಾಂಡಿಚೇರಿ ಬಳಿ ರಾಬರ್ಟ್ ಕ್ಲೈವ್ ಮತ್ತು ಚಂದಾ ಸಾಹೇಬ ಮತ್ತು ಡೂಪ್ಲೆಯನ್ನ ಏನು ಮಾಡ್ತಾನೆ ಅಂದರೆ ಸೋಲಿಸ್ತಾನೆ. ಇದರಿಂದ ಚಂದಾ ಸಾಹೇಬ ಓಡಿ ಹೋಗ್ತಾ ಇರ್ತಾನೆ. ಅವಾಗ ತಂಜಾವೂರಿನ ರಾಜ ಓಡಿ ಹೋಗುತ್ತಿರುವ ಚಂದಾ ಸಾಹೇಬ್ನನ್ನು ನೋಡಿ ಕೊಲೆ ಮಾಡಿಬಿಡ್ತಾನೆ. ಆಗ ಅನ್ವರುದ್ದೀನ್ ಮಗ ಮೊಹಮ್ಮದ್ ಅಲಿ ಅರ್ಕಾಟಕದ ನವಾಬನಾಗ್ತಾನೆ. ಈ ಸಂದರ್ಭದಲ್ಲಿ ಸೋತ ಡೂಪ್ಲೆಯನ್ನು ಫ್ರೆಂಚ್ ಸರ್ಕಾರ ನೀನು ಅಧಿಕಾರಕ್ಕೆ ನಾಲಾಯಕ ಎಂದು ಆತನನ್ನು ವಾಪಸ್ ಕರೆಸಿಕೊಂಡು ಅಧಿಕಾರದಿಂದ ಕಿತ್ತೊಗಿತಾರೆ. ಆಗ ಉತ್ತರಾಧಿಕಾರಿಯಾಗಿ ಮತ್ತೊಬ್ಬ ಗವರ್ನರ್ ಆದಂಥ ಗುಡ್ಹೇವ್ನನ್ನ ಭಾರತಕ್ಕೆ ಕಳಿಸ್ತಾರೆ. ಸ್ನೇಹಿತರೆ, ಯುದ್ಧದ ಒಪ್ಪಂದಗಳು ಏನಾಗಿತ್ತು? ಭಾರತಕ್ಕೆ ಬಂದ ಗುಡ್ಹೇವು 1754ರಲ್ಲಿ ಪಾಂಡಿಚೇರಿ ಒಪ್ಪಂದದೊಂದಿಗೆ ಯುದ್ಧವನ್ನು ಕಂಪ್ಲೀಟ್ ಆಗಿ ಕೊನೆಗೊಳಿಸ್ತಾನೆ. ಸ್ನೇಹಿತರೆ, ಈ ಯುದ್ಧದ ಕರಾರುಗಳು ಏನೇನು ನೋಡುವುದಾದರೆ, ಎರಡು ಕಂಪನಿಗಳು ಸ್ಥಳೀಯ ಅರಸರ ವಿಚಾರದಲ್ಲಿ ಯಾವುದೇ ಹಸ್ತಕ್ಷೇಪ ಮಾಡಬಾರದು, ಮತ್ತು ಯುದ್ಧ ಪೂರ್ವ ಪ್ರದೇಶವನ್ನು ಹಾಗೂ ಯುದ್ಧ ಕೈದಿಗಳನ್ನು ಬಿಟ್ಟು ಕೊಡಬೇಕೆಂಬ ಕರಾರುಗಳು ಆಗುತ್ತವೆ ಸ್ನೇಹಿತರೆ. ಇದಾಗಿತ್ತು ಎರಡನೆಯ ಕರ್ನಾಟಕ ಯುದ್ಧದ ಸಂಕ್ಷಿಪ್ತ ಮಾಹಿತಿ. ಮತ್ತೆ ಮುಂದಿನ ಒಂದು ಸಂಚಿಕೆಯಲ್ಲಿ ಮೂರನೇ ಕರ್ನಾಟಕ ಯುದ್ಧವನ್ನು ನೋಡೋಣ. ಈ ಮೂರನೇ ಕರ್ನಾಟಕ ಯುದ್ಧದಲ್ಲಿ ಫ್ರೆಂಚ್ ಮತ್ತು ಬ್ರಿಟಿಷರಿಗೆ ಭಾರತದಲ್ಲಿ ಭದ್ರವಾಗಿ ನೆಲೆಯೂರಲು ಒಂದು ಟರ್ನಿಂಗ್ ಪಾಯಿಂಟ್ ಸಿಗತ್ತೆ. ಹಾಗಾದರೆ ಅದು ಯಾವ ರೀತಿ ಸಿಗತ್ತೆ ಮತ್ತು ಅವರು ಯಾವ ರೀತಿ ಭಾರತದಲ್ಲಿ ಒಂದು ಭದ್ರವಾಗಿ ನೆಲೆ ಊರಿದ್ರು, ಮೂರನೇ ಒಂದು ಕರ್ನಾಟಕ ಯುದ್ಧ ಯಾವ ರೀತಿ ನಡೀತು, ಯಾರ ಯಾರ ಮಧ್ಯೆ ನಡೆಯಿತು ಎಲ್ಲವನ್ನು ನೋಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಈ ಮಾಹಿತಿ ಬಗ್ಗೆ ಕಮೆಂಟ್ನ ಮಾಡಿ ಮತ್ತು ಒಂದು ಲೈಕ್ನ ಕೊಡಿ. ಮತ್ತು ನೀವು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ.